ಕರೆದಾಗ ಎದುರಿಗೆ ಬರುವೆ, ಬಯಸೋರ ಮನಸ್ಸಲ್ಲಿ ಇರುವೆ, ವರ ನೀಡೋ ಪುರುಷೋತ್ತಮ ಕೃಷ್ಣ. 16,000 ಮಡದಿ ಕೇಳುವೆ ನೀ ಮನೆ ಮನೆ ವರದಿ, ನನಗಂತೂ ಇದೆ ಭಿನ್ನ ಕೃಷ್ಣ. ಬಾರ ಬಾರ ವೇಣುನಾಥ ಸ್ವರಗಳ ಹರಿಸು, ಪ್ರಾಣದೇವ ಆಂಜನೇಯ ಬಯಕೆಯ ತಿಳಿಸು, ಹನುಮನ ಉಸಿರಲಿ ನೀನೇ ನೆನೆದ ಪ್ರಾಣ ಕೃಷ್ಣ, ನಿನ ಪ್ರಾಣ ಹನುಮಾನೆ ಕೃಷ್ಣ, ಶ್ರೀರಾಮನವತಾರ ಕೃಷ್ಣ, ವೇದಾಂತದ ಸಾರ ಕೃಷ್ಣ, ನನ್ನ ನಂದನ ನೀನು ನನ್ನ ಬಂದ.
ಮತ್ತೆ ಇಲ್ಲಿ ನೆರೆದಿರೋ ಎಲ್ಲ ಟೀಚರ್ಸು, ನಮ್ಮ ಸ್ಟಾಫ್ ಎಲ್ಲರಿಗೂ ನಮಸ್ಕಾರ ತಿಳಿಸ್ತಾ, ಮತ್ತೆ ಈ ಬೇಸಿಗೆ ಶಿಬಿರಕ್ಕೆ ಈ ಪುಟಾಣಿ ಮಕ್ಕಳಿಗೆ ಎಲ್ಲರಿಗೂ welcome ಮಾಡ್ತಾ, ನಿಮ್ಗೆ ಅಂತಾನೆ ನಮ್ಮ ಸರ್ಕಾರ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಅಂತ ಒಂದು ಇಲಾಖೆ ಇದೆ. ಅಂದ್ರೆ ಮಕ್ಕಳಿಗೆ ಬೇಸಿಗೆ ಶಿಬಿರದಲ್ಲಿ ಈಗ ಸಿಟಿ ಮಕ್ಕಳಾದ್ರೆ ಸಮ್ಮರ್ ಕ್ಯಾಂಪ್ ಮಾಡ್ತಾರೆ ಎಲ್ಲಾ ಕಡೆ. ಹಳ್ಳಿಗಳಲ್ಲಿ ಸಮ್ಮರ್ ಕ್ಯಾಂಪ್ಗಳು ಯಾರು ಮಾಡಲ್ಲ. ಮಕ್ಕಳಿಗೆ ಒಂದು ಕ್ರಿಯೇಟಿವಿಟಿ ಆಕ್ಟಿವಿಟೀಸ್ ಮಾಡಿಸ್ಬೇಕು ಅಂತ ಹೇಳಿ ಸರ್ಕಾರದಿಂದ ಇದೊಂದು ಬೇಸಿಗೆ ಶಿಬಿರ ಮಾಡ್ತಾ ಇದೀವಿ. ಎಲ್ಲರಿಗೂ ಗೊತ್ತಾ ಇದ್ರ ಬಗ್ಗೆ? ಏನೇನ್ ಮಾಡಿಸ್ತೀವಿ ಅಂತ ಹೇಳಿದಾರೆ ಬೇಸಿಗೆ ಶಿಬಿರದಲ್ಲಿ? ಯಾರಿಗೂ ಗೊತ್ತಿಲ್ವಾ ಏನೇನ್ ಮಾಡಿಸ್ತೀವಿ ಅಂತ? ಹಾ.
ಡ್ಯಾನ್ಸು, ಹಾಡು, ಆಟಗಳು ಅಷ್ಟೇ, ಪಾಠ ಏನು ಇಲ್ಲ ಅಂತ ಹೇಳಿದಾರಾ? ಏನೇನ್ ಮಾಡಿಸ್ಬೇಕು ನಿಮ್ಗೀಗ ಬೇಸಿಗೆ ಶಿಬಿರದಲ್ಲಿ? ಓದಿಸ್ಬೇಕಾ? ಆಮೇಲೆ ಇನ್ನು ಬೇರೆಯವ್ರಿಗೆ ಏನು ಬೇಡವಾ? ಒಂದೊಂದ್ ಹೇಳ್ಬೇಕು ಎಲ್ಲರೂ, ಏನೇನ್ ಮಾಡಿಸ್ಬೇಕು ಬೇಸಿಗೆ ಶಿಬಿರದಲ್ಲಿ ಅಂತ. ಆಟ ಆಡಿಸ್ಬೇಕು, ಓದಿಸ್ಬೇಕು,
ಬರಸ್ಬೇಕು.
ಬರ್ಸ್ಬೇಕು.
ಊಟ ತಿಂಡಿ ಬೇಡವಾ?
ಸಲ ಹೆದರ್ಕೋಬೇಡಿ ಯಾರು ಹಂಗಂತ ನಾಳೆಯಿಂದ ಬರ್ದೇನೆ ಹೋಗ್ಬಿಡ್ತೀರಾ. ಈಗ ಆಲ್ರೆಡಿ ನಮ್ಗೆ ಒಂದ್ ಟೈಮ್ ಟೇಬಲ್, ಬೆಳಿಗ್ಗೆ ಒಂದ್ ಸ್ವಲ್ಪ ಓದಿಸ್ತಾರೆ, ಅಂದ್ರೆ ತೋರಿಸ್ತಾರೆ ಏನೇನ್ ಆಗ್ತಿತ್ತು, ನೀವೇನ್ ಓದಿದ್ದೀರೋ ಅದನ್ನೇ ಮತ್ತೆ ಇನ್ನೊಂದ್ಸರಿ ಎಲ್ಲ ಮೆಟೀರಿಯಲ್ಸ್ ತಂದು ಅದನ್ನ ತೋರಿಸ್ತಾರೆ ನಿಮ್ಗೆ ಏನೇನ್ ಆಗುತ್ತೆ ಅಂತ. ಅದಾದ್ಮೇಲೆ ಆಟಗಳು ಆಡಿಸ್ಬೇಕು ಅಂತ ಹೇಳಿದ್ದಾರೆ. ಒಂದು ನಮ್ಗೆ 10 ಗಂಟೆಯಿಂದ ಶುರು ಆದ್ರೆ 1:30 ತನಕನು ಆಟಗಳು ಆಡ್ಸೋದು, ಓದ್ಸೋದು ಎಲ್ಲಾನು ನಾವು ಒಂದು ಎಲ್ಲಾನು ಮಿಶ್ರಣ ಮಾಡಿ ಒಂದು ಚೆನ್ನಾಗಿರೋ ಟೈಮ್ ಟೇಬಲ್ನ ಕಳ್ಸಿದ್ದಾರೆ. ನಿಮ್ಗೆ ಈ ಬೇಸಿಗೆ ಶಿಬಿರದಲ್ಲಿ ಮೇನ್ ಆಗಿ ಏನಂದ್ರೆ ಕಲಿಕೆ ಜೊತೆ ನಿಮ್ಗೆ ಆಟದ ಜೊತೆ ಕಲಿಕೆ ಅನ್ನೋ ಒಂದು ಕಾನ್ಸೆಪ್ಟ್ ಮೇಲೆ ಇದನ್ನ ಮಾಡಿದೀವಿ. ಅದರಿಂದಾಗಿ ಎಲ್ಲಾ ಮಕ್ಕಳು ದಿನಾ ಬಂದು ಇದರಲ್ಲಿ ಭಾಗವಹಿಸಿ 15 ದಿನ ಇರುತ್ತಿದಷ್ಟೇ. ಇದನ್ನ ಯಶಸ್ವಿಗೊಳ್ಸಕ್ಕೆ ನೀವೇ ಕಾರಣ, ನೀವಿದ್ರೇನೆ ಯಶಸ್ವಿ ಆಗೋದಿದು. ಅದರಿಂದ ಎಲ್ಲಾ ಮಕ್ಕಳು ಕಡ್ಡಾಯವಾಗಿ ಬಂದು ಇದನ್ನ ಒಂದು ನಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಮತ್ತೆ ಅವ್ರ ಜೊತೆ ಸಹಯೋಗ ನೀಡ್ತಾರೆ ಎಲ್ಲ ಶಿಕ್ಷಣ ಇಲಾಖೆ ಅಧಿಕಾರಿಗಳಿಗೂ ನನ್ನ ಧನ್ಯವಾದನ ತಿಳಿಸ್ತಾ ನನ್ನ ಮಾತನ್ನ ಮುಗಿಸ್ತೀನಿ. Thank you.
ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಧನ್ಯವಾದಗಳು. ಈ ಒಂದು ಶಿಬಿರನ ಕುರಿತು ಮಾತನಾಡಬೇಕು ಅಂತೇಳಿ BEO sir.
ವ್ಯವಸ್ಥಿತವಾಗಿ ಆಯೋಜನೆ ಮಾಡಿರ್ತಕ್ಕಂಥ ಈ ಪಂಚಾಯತ್ನ PDO ಅವರಾದಂಥ ಶ್ರೀಮತಿ ವಾಣಿಯವರೇ, ಅವರ ಸಿಬ್ಬಂದಿ ವರ್ಗದವರೇ, ಪ್ರಮುಖವಾಗಿ ಗ್ರಾಮಸ್ಥರೇ, ಮುಖ್ಯವಾದಂಗೆ ನಮ್ಮ ವಿದ್ಯಾರ್ಥಿಗಳು, ನೀವು ಈಗ ಮೇಡಮ್ ಪ್ರದೇಶದಲ್ಲಿ ಅಂದ್ರೆ ಸಿಟಿನಲ್ಲಿ ಮಕ್ಕಳಿಗೆ ಬೇಸಿಗೆ ಶಿಬಿರ ನಡೀತಾ ಇದೆ. ಅಲ್ಲಿ ನಗರಗಳಲ್ಲಿ ನಮ್ಮ ಗ್ರಾಮೀಣ ಮಕ್ಕಳಿಗೆ ಏನು ಇಲ್ಲ ಅನ್ನೋದನ್ನ ಸರ್ಕಾರ ಮನಗಂಡು ನಮ್ಮ ಮಕ್ಕಳಿಗೂ ಒಂದು ಶಿಬಿರ ಮಾಡೋಣ ಅಂತೇಳಿ ಪಂಚಾಯತ್ ವ್ಯಾಪ್ತಿನಲ್ಲಿ ನಮ್ಮ ರಾಜ್ಯದ ಎಲ್ಲಾ ಪಂಚಾಯತ್ಗಳಲ್ಲಿ ಪ್ರತಿ ಪಂಚಾಯತಿನಲ್ಲಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದೊಂದು ಕೇಂದ್ರಗಳನ್ನ ಬೇಸಿಗೆ ಶಿಬಿರ ಕಾರ್ಯಕ್ರಮ ನಡೆಸಲಿಕ್ಕೆ ಸರ್ಕಾರ ಸಿದ್ಧಪಡಿಸಿದೆ. ಮಕ್ಕಳೇ, ಇಲ್ಲಿ ಒಂದು ನಿಮಿಷ, ಒಂದು ನಿಮಿಷ, ಈಗ ಬೇಡ, ಈಗ ಬೇಡ, ಈಗ ಬೇಡ, ಆಮೇಲೆ ಕೊಡಿ, ನಿಮ್ ಜೊತೆನೇ ಇರ್ತಾರೆ. ನೀವು ಈಗ ನಿಮ್ಗೆ ಪಾಠ ಇಷ್ಟನ, ಆಟ ಜಾಸ್ತಿ? ಈಗ ನಮ್ಮ ಸ್ಕೂಲಲ್ಲಿ ಕುಂಟೆ ಬಿಲ್ಲನ್ನಾರು ಆಡ್ಬೋದು. ಕೆಲವು ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ತುಂಬಾ ಕಡಿಮೆ. ಖೋಖೋ ಆಡ್ಬೇಕಾದ್ರೆ ಒಂದ್ 20 ಜನ ಬೇಡವಾ? ಹೌದಲ್ವಾ? ನಾವು ಖೋಖೋ ಆಡಕ್ಕೆ ಆಗಿಲ್ಲ ಎಷ್ಟೋ ಶಾಲೆಗಳಲ್ಲಿ, ಯಾಕೆಂದ್ರೆ ಇರೋದೇ 10 ಜನ, 20 ಜನ, ಹೌದಲ್ವಾ? ಕಲಿಬಹುದು. ಲೆಕ್ಕಾಚಾರ ಅಂದ್ರೆ ಮ್ಯಾಥ್ಸ್ ಅಂತ ಹೇಳ್ತಿಲ್ಲ, ಗಣಿತ ಕಲಿಯೋದು ಅಂದ್ರೆ ಗೊತ್ತಾಗಲ್ಲ, ಭಾಗ ಅಂತ ಇಲ್ಲಿ ಹೇಳ್ಕೊಡ್ತಾರೆ. ಅಂದ್ರೆ ಪಾಠ ಹೇಳಲ್ಲ. ನಿಮ್ಗೆ ಆಟ ಆಡೋದು ಇಷ್ಟನಾ, ಪಾಠ ಕೇಳೋದು ಇಷ್ಟನಾ? ಏಯ್, ಸುಳ್ಳು ಹೇಳ್ಬೇಡಿ. ನೀವು ಪಾಠನೇ ಇಷ್ಟ ಅಂದ್ರೆ ಸ್ಕೂಲ್ ಯಾಕೆ ಕಲ್ಪಿಸ್ಕೊಂತಿದ್ರಿ?
ಅದರಲ್ಲಿ ಓ ಅಂತ ಓಡ್ತೀವಿ, ಹೌದಾ? ಏ ಆಟ ಆಡ್ತಾ ಇರೋರೆಲ್ಲ ಬಂದ್ರೆ ಒಳಗಡೆ ಕ್ಲಾಸ್ ರೂಮ್ ಪಾಠ ಮಾಡ್ತೀನಿ ಅಂದ್ರೆ 2 ನಿಮಿಷ ಸರ್, ಇನ್ನೊಂದು ಆಟ ಸ್ವಲ್ಪ ಅದೇ ಸರ್ ಮುಗಿಸ್ಬಿಟ್ಟು ಬರ್ತೀವಿ, ಹೌದಾ ಅಲ್ವಾ? ಸುಳ್ಳು ಹೇಳ್ಬಾರ್ದು, ನಿಜನೇ ಹೇಳಿ. ಆಟ ಆಡಕ್ಕೆ ಇಷ್ಟ, ನಿಮ್ಗೂ ಇಷ್ಟ, ನನಗೂ ಇಷ್ಟ. ಆ ಆಟಗಳನ್ನ ಇಲ್ಲಿ ಆಡಿಸ್ತಾರೆ. ಅದರಲ್ಲೂ ನೆರಳಿದೆ. ರಿಸೋರ್ಸ್ ಪರ್ಸನ್ ಆಗಿ ಇವತ್ತು ನಮ್ಮ ಟೀಚರ್ ಹೊರಗಡೆ ಇದ್ದಾರ. ಇಲ್ಲಿ ಒಳ್ಳೆ ನೆರಳಿದೆ ಮಕ್ಕಳೇ. ಹೆಚ್ಚಿಗೆ ಇನ್ನೇನ್ ಆಡದಿದ್ರು ಮೊದಲನೇ ಆಟ ಇಡೀ ಆಟ ಆಡ್ಬೇಕಪ್ಪ. ಕಣ್ಣು ಮುಚ್ಕೊಂಡು ಗುರ್ಸೋದು ಇದೆಯಲ್ವಾ, ಎಷ್ಟ್ ಚೆನ್ನಾಗೈತೆ ಜಾಗ ಆಡಕ್ಕೆ, ಹೌದಲ್ವಾ? ಪಿನ್ನಿಕೋಲ್ ಆಟ ಗೊತ್ತೇ ಇಲ್ಲ ಬಿಡಿ ನಿಮ್ಗೆ, ನೋಡೇ ಇಲ್ಲ. ಹಂಗಂದ್ರೆ ಏನು ಅಂತ ಎಲ್ಲ ಕಣ್ಣು ಮುಖ ಮುಖ ನೋಡ್ತಾವ್ರೆ. ಅವೆಲ್ಲ ಆಡ್ಸಕ್ಕೆ ಇಲ್ಲಿ ಬಹಳ ಚೆನ್ನಾಗಿದೆ ಜಾಗ. ಆಮೇಲೆ ಅದೆಲ್ಲ ಆಡಿ ಸುಸ್ತಾದ್ರೆ ಇಲ್ಲಿ ಬಂದು ಕೂತ್ಕೊಂಡು ಕತೆ ಹೇಳೋದು. ಕತೆ ಯಾರಿಗಿಷ್ಟ ಇಲ್ಲ ಮಕ್ಕಳೇ? ಯಾರಿಗಿಷ್ಟ ಇಲ್ಲ? ಇಷ್ಟ ಇಲ್ವಾ ಕೇಳಕ್ಕೆ? ಹಾಡು ಹೇಳ್ತಾರೆ, ನೀವು ಹೇಳೋಂಗ್ ಮಾಡ್ತಾರೆ ಅವ್ರು, ಹೌದಲ್ವಾ? ನಮಗ್ ಬಂದಂಗ ಹಾಡೋಣ ನಾವು. ಅಲ್ಲಿ ಟಿವಿನಲ್ಲಿ ನೋಡ್ತೀವಲ್ಲ, ನಿಮ್ಮ ವಯಸ್ಸಿನವ್ರು ಹಾಡ್ತಾರೆ ನೋಡಿ, ಹಂಗೆ ಹಾಡ್ಬೇಕು ಅಂತಿಲ್ಲ, ಹಂಗೆ ಕತೆ ಹೇಳ್ಬೇಕು ಅಂತಿಲ್ಲ, ಗೊತ್ತಾಯ್ತಲ್ಲ? ಅವ್ರ ರೀತಿ ಪ್ರಯತ್ನ ಪಡೋಣ ನಾವು. ಇಲ್ಲಿ ಯಾವುದೇ ಪರೀಕ್ಷೆ ಇಲ್ಲ ಮಕ್ಕಳೇ, ಏನು ಪರೀಕ್ಷೆ ಇಲ್ಲ. ಖುಷಿಯಿಂದ ಸ್ವತಂತ್ರವಾಗಿ ಆಟ ಆಡ್ಬೋದು, ಕತೆ ಹೇಳ್ಬೋದು. ಕತೆ ಎಲ್ರಿಗೂ ಖುಷಿ ಕೊಡುತ್ತಲ್ವಾ? ಮನೇಲಿ ಕತೆ ಹೇಳೋರೇ ಇಲ್ಲ ಈಗ ನಮ್ಗೆ. ಅಮ್ಮ ಟಿವಿ ನೋಡ್ತಾ ಇರ್ತಾರೆ, ಅಪ್ಪ ಕತೆ ಹೇಳೋದು, ಅಜ್ಜ ಅಜ್ಜಿ ಇದ್ರೆ ಹೇಳ್ತಾರೆ, ಆದ್ರೆ ಎಷ್ಟೋ ಜನಕ್ಕೆ ಇಲ್ಲ, ಹೌದಲ್ವಾ? ಇದ್ರೆ ಖುಷಿ. ಇದ್ರೆ ಅವರು ಹೇಳ್ತಾರೆ, ಅವರು ಸೀರಿಯಲ್ ನೋಡ್ತಾ ಕೂತಿರ್ತಾರೆ, ಹೌದಾ ಅಲ್ವಾ? ಇಲ್ಲಿ ನಮ್ಮ ಟೀಚರ್ಸ್ ನಿಮ್ಗೆ ಪಂಚಾಯತಿ, ಇಲ್ಲಿ ನಮ್ಮ ಲೈಬ್ರರಿಯನ್ ಯಾರು ದಿನಕ್ಕೆ ಒಂದೊಂದು ಕತೆ ಹೇಳ್ಬೇಕು ನೀವು. ಕನಿಷ್ಠ ಒಂದ್ ಕತೆ ಅದನ್ನ ಕೇಳ್ಕೊಂಡ್ಮೇಲೆ ಮಕ್ಕಳೇ ನೀವು ರಿಪೀಟ್ ಮಾಡಿ ಹೇಳ್ಬೇಕು. ಚಿಕ್ಕ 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 ಕತೆಗಳು, ದೊಡ್ಡ ದೊಡ್ಡದು ಹೇಳ್ಬಾರ್ದು. ರಾಮಾಯಣ ಮಹಾಭಾರತ ದೊಡ್ಡ ದೊಡ್ಡ ಕತೆ ಹೇಳಿದ್ರೆ ನೆನಪಲ್ಲಿರಲ್ಲ, ಚಿಕ್ಕ ಚಿಕ್ಕದಾಗಿ ಹೇಳ್ಬೇಕು. ಹಾಡುಗಳನ್ನು ಅಷ್ಟೇ ನೆನಪಲ್ಲಿ ಇಟ್ಕೊಳ್ಳೋ ಅಂತ ಹೇಳ್ಬೇಕು. ಕಪ್ಪೆ ಕರಕರ, ತುಪ್ಪ ಜಲಿ ಜಲಿ, ಮಾವಿನ ವಾಟೆ, ಮರದಲ್ಲಿ ಕೋಟೆ. ಎಷ್ಟ್ ಸುಲಭ ಅಲ್ವಾ? ಇದನ್ನೆಲ್ಲ ಕಲಿಬೇಕು. ಸಿನಿಮಾ ಆಡಬೇಡ, ಕಚಾಲ ಮಚಾಲ ಬೇಡ, ಗೊತ್ತಾಯ್ತಾ? ಗೋವಿನ ಹಾಡು ಕೇಳಿದಿರಲ್ವ ಮಕ್ಕಳೇ? ಈ ತರದ ಹಾಡುಗಳನ್ನ ಕೇಳ್ಬೇಕು, ಚಿಕ್ಕ ಚಿಕ್ಕ ಕತೆಗಳನ್ನ ಕೇಳ್ಬೇಕು. ದೊಡ್ಡ ದೊಡ್ಡ ಕತೆ ಆದ್ರೆ ಕಷ್ಟ. ನರಿ ಕತೆ, ಸಿಂಹದ ಕತೆ, ಮೊಲದ ಕತೆ.
ಆ ಪ್ರಾಣಿಗಳು ಮಾತಾಡ್ತಾವ? ಮಾತಾಡ್ತವೆ ಅಂತ ಊಹೆ ಮಾಡಿಕೊಂಡು ಕತೆ ಹೇಳೋದು ಇದೆಯಲ್ಲ, ಅದು ಬಹಳ ಖುಷಿ ಕೊಡ್ತದೆ, ಗೊತ್ತಾಯ್ತಲ್ಲ? ಸೊ ಆ ರೀತಿ ಎಲ್ಲ ಕತೆಗಳನ್ನ ಹೇಳ್ತಾರೆ. ಮತ್ತೆ ಈ ಕೆಲವು ಈ ತರಲೆ ಕತೆಗಳು ಅಂತ ಹೇಳ್ತಾರೆ, ಅಥವಾ ಕ್ವಶನ್ಸ್ ಅಂತ ಹೇಳ್ತೀವಿ ನಾವು, ಆ ತರದ್ದೆಲ್ಲ ಆಪ್ಟಿಟ್ಯೂಡ್ ಟೆಸ್ಟ್ ಅಂತ ಇಂಗ್ಲಿಷ್ ನಲ್ಲಿ ಹೇಳ್ತಾರೆ ಅಂತ ಬೇರೆ ರೀತಿ ಕಲಿಸಿ. ಸೊ ಅದೇ ಲೈನ್ ಬರೋದಕ್ಕೆ ಅದಕ್ಕಿಂತ ಫಸ್ಟ್ ಸ್ಟೆಪ್ ಇದೆ ಒಂದು, ಆ ತರದ್ದು ಹೇಳ್ತಾರೆ. ಮತ್ತೆ ಅದರಲ್ಲಿ ಕೆಲವು ಏನು ಟೆಕ್ನಾಲಜಿ ಇದನ್ನು ಹುಡ್ಕೋಕ್ ಹೋಗ್ಬಾರ್ದು ಸತ್ಯನ. ಕತೆಗಳಲ್ಲಿ ಅದೆಂಗಾಗ್ಬಿಡ್ತದೆ ಅಂದ್ರೆ ಆಗಲ್ಲ, ಅದೇನಿದ್ರು ಊಹೆ ಅಷ್ಟೇ, ಖುಷಿ ಕೊಡಂಗಿರ್ಬೇಕಷ್ಟೇ, ಗೊತ್ತಾಯ್ತಲ್ಲ? ಸೊ ನೀವು ಕತೆ ಕೇಳ್ತೀರಿ ಮಕ್ಳೇ, ಕತೆ ಹೇಳ್ತೀರಿ, ಏನ್ ಮಾಡ್ತೀರಿ? ಕತೆ ಕೇಳಕ್ ಇಷ್ಟ ಆದ್ಮೇಲೆ ನೀವು ಪ್ರತಿದಿನ ಬರ್ಬೇಕು, ಬರ್ತೀರಲ್ವಾ? ಈಗ ನೀವು ಬರೋದಷ್ಟೇ.
ಮಟ್ಟದಲ್ಲಿ ಮಾಡಿದಾಗ ಮಕ್ಕಳು ಮತ್ತು ಶಾಲೆಯ ನಡುವಿನ ಮತ್ತು ಶಿಕ್ಷಣದ ನಡುವಿನ ಬಾಂಧವ್ಯ ಹೆಚ್ಚಾಗುತ್ತೆ. ಲಾಂಗ್ ಟೈಮ್ 1 ಮತ್ತು 1.5 ತಿಂಗಳು ಮಕ್ಕಳು ಮನೆಯಲ್ಲಿ ಕಳೆದಾಗ ಶಿಕ್ಷಣವನ್ನು ಮರೀತವೆ. ಜೊತೆಗೆ ಗ್ರಾಮೀಣ ಕಲೆಗಳನ್ನು ಸಹ ಮಕ್ಕಳಲ್ಲಿ ಬೆಳೆಸೋದು ಸರ್ಕಾರದ ಉದ್ದೇಶ. ಇವೆಲ್ಲ ನೋಡಿ, ಇವೆಲ್ಲ BO sir ಹೇಳ್ದಾಗೆ ಕಾಲು ನೋಯ್ತಾ ಇದೆಯಲ್ವಾ? ನೋಯ್ತಾ ಇಲ್ವಾ? ನನಗೆ ಹೇಳು, ಪಾಠವನ್ನು ಚೆನ್ನಾಗಿ ಕೇಳ್ತಾರೆ ಅಂತ ನಿಜನಾ? ಹಾಗಾದ್ರೆ ಒಂದು 5 ನಿಮಿಷ ಮಾತಾಡ್ಬೋದಾ ನಾನು? ನೆಚ್ಚಿನ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂತಹ ಶ್ರೀಮತಿ ಸುಷ್ಮಾ ಮೇಡಮ್ರವರೇ ಹಾಗೂ ಶಿಕ್ಷಣ ಇಲಾಖೆಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂತಹ ಉಳಿಸ್ಬೇಕು, ಬೆಳೆಸಬೇಕು ಅನ್ನೋ ದೃಷ್ಟಿಯಿಂದ ಹಲವಾರು ಕಾರ್ಯಕ್ರಮಗಳನ್ನು ಜಾರಿಗೆ ತಂದಿದೆ. ಹಾಗಾಗಿ ಪ್ರತಿ ಊರಲ್ಲಿ ಶಾಲೆಗಳಿದ್ದರೆ ಉತ್ತಮ. ಹಾಗಾಗಿ ದಿನೇ ದಿನೇ ಪ್ರತಿ ವರ್ಷ ಮುಚ್ಚುವ ಹಂತಕ್ಕೆ ಬಂದಿವೆ.
ಖರ್ಚನ್ನ ಲೆಕ್ಕ ಹಾಕಿದಾಗ ಒಂದು ಮಗುವಿಗೆ ಸರ್ಕಾರಿ ಶಾಲೆಗೆ ಒಂದು ಮಗುವಿಗೆ ವರ್ಷಕ್ಕೆ 70,000 ಸರ್ಕಾರ ಖರ್ಚು ಮಾಡ್ತಾ ಇದೆ. ಆದ್ರೆ ಕೇಂದ್ರೀಯ ವಸತಿ ಶಾಲೆಯಲ್ಲೂ ಸಹ ಅಷ್ಟು ಖರ್ಚು ಬೀಳ್ತಾ ಇಲ್ಲ. ಇಷ್ಟೆಲ್ಲ ಖರ್ಚು ಮಾಡ್ತಾ ಇದ್ರು ಏನಾಗ್ತಾ ಇದೆ? ನಮ್ಮ ಶಾಲೆಗಳು ಮುಚ್ಚುತ್ತಾ ಇವೆ. ಉತ್ತರ ಏನು? ನಮ್ಮ ಶಾಲೆಗಳಿಗೆ ಮಕ್ಕಳು ಬರ್ತಾ ಇಲ್ಲ. ಕಾರಣ ಇಷ್ಟೇ, ನಮ್ಮಲ್ಲಿ ನಕಾರಾತ್ಮಕ ಮನೋಭಾವನೆ ಜಾಸ್ತಿ ಇದೆ. ಹಾಗಾಗಿ ಆ ನಕಾರಾತ್ಮಕ ಮನೋಭಾವನೆಯಿಂದ ಹೊರಬಂದಾಗ ಮಾತ್ರ ಶಿಕ್ಷಣದ ಗುಣಮಟ್ಟ ಹೆಚ್ಚಾಗುತ್ತೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ನೋಡಿ, ಅತಿ ಹೆಚ್ಚು ಬುದ್ಧಿವಂತರ ಮಕ್ಕಳಿರೋದು ಸರ್ಕಾರಿ ಶಾಲೆಗಳಲ್ಲಿ.
ಸಾಮಾಜಿಕ ವಿಕಾಸ ಮನೋವೈಜ್ಞಾನಿಗಳು ಹೇಳಿದ್ದಾರೆ, ಸಾಮಾಜಿಕ ವಿಕಾಸ ಇರುವಂಥದ್ದು, ವಿವಿಧ ರೀತಿಯಲ್ಲಿ ಯೋಚನೆ ಮಾಡುವಂತ ಶಕ್ತಿ ಇರೋದು ಸರ್ಕಾರಿ ಶಾಲೆ ಮಕ್ಕಳಿಗೆ ಅಂತ. ಕಾನ್ವೆಂಟ್ ಇಂದ ಬಂದ ಮಗು ಆ ಬುಕ್ಕು ಅವು ಇವು ನೋಡಿ ಮನೆಗೆ ಬಂದ್ರೆ ಸಪ್ಪೆ ಆಗಿ ಬರ್ತದೆ, ಮಾತಾಡ್ಸಕ್ಕೆ ಆಗಲ್ಲ. ಆದ್ರೆ ನಿಮ್ಮ ಸ್ಕೂಲ್ ಬಿಟ್ಟಿಟ್ಟು ಆ ಅಂತ ನೀವು ಓಡ್ತೀರಿ ಅಲ್ವಾ? ನಿಜನಾ? ಏನಾದ್ರೂ ತಡ್ಕೊಳ್ಳುವಂತ ಶಕ್ತಿ ನಿಮ್ಗಿದೆ. ಹಾಗಾಗಿ ನಿಜವಾಗ್ಲೂ ಈ ಒಂದು ನಾವು ಸರ್ಕಾರಿ ಅಧಿಕಾರಿಗಳು, ನಾನು ಸೇರಿದಂತೆ ನೀವೆಲ್ಲ ಸೇರಿದಂತೆ ನಕಾರಾತ್ಮಕ ಮನೋಭಾವನೆಯಿಂದ ನಾವು ಹೊರಬರಬೇಕು. ಏನಾದ್ರು ಒಂದು ಹೆಚ್ಚಿಗೆ ಕೆಲಸವನ್ನ ಮಾಡಿದ್ರೆ 10 ಮಕ್ಕಳಿಗಿಂತ ಕಡಿಮೆ ಇರುವಂತ ಶಾಲೆಗಳು ನಮ್ಮ ತಾಲೂಕಲ್ಲಿ 75 ಇವೆ ಅಂತ. ತುಂಬಾ ಬೇಸರ. ಇದೇ ತಿಮ್ಮೇಗೌಡರು ಒಂದು ಶಾಲೆಗೆ ಹೋಗಿದ್ರಂತೆ, ನಾನು ಕೇಳಲ್ಪಟ್ಟೆ. ನಕ್ಕಿ ಕೂಡೋದು ಕಳಿಯೋದು ಇಷ್ಟಿದ್ರು ಸಾಕು ಕಣಯ್ಯ, ನೀವೇನಾರ ಮಾಡ್ರಿ ಅಂತ ಅವ್ರು ಹೇಳಿದ್ರಂತೆ. ಆವಾಗ ಅವ್ರು ಕೇಳ್ತಾರೆ, ಮಕ್ಕಳು ಬಾಯ್ ಬಿಡಲ್ಲ. ಎಷ್ಟು ಜನ ಟೀಚರು? 4 ಜನ. ಮಕ್ಳೆಷ್ಟು? ಇಬ್ರು ಟೀಚರು. ಆವಾಗ ಏನಯ್ಯ ಏನ್ ಯೋಚನೆಯನ್ನ ಮಾಡ್ಕೋಬೇಕು, ನಾವು ಅರ್ಥವನ್ನ ಮಾಡ್ಕೋಬೇಕು. ನಮ್ಮ ಮಾಸ್ಟರ್ ಇದ್ರು ಒಂದು ತರಗತಿಗೆ 120 ವೆಂಕಟರಾಮ ಇದ್ರು, ನಮ್ಮ ಮಂಜು ಇದ್ರು, ಶಾಸಕರು ನಮ್ಮ ಜೊತೆ ಇದು ಮಾಡ್ತಾ ಇದ್ರು, 150 ಮಕ್ಕಳು ನಿಜವಾಗ್ಲೂ ಕಲಿತಾ ಅಂತ ಅಂದಾಗ ನಾವು ಏನಾರ ಪ್ರಶ್ನೆಗಳ ಉತ್ತರವನ್ನು ಹೇಳೋದಕ್ಕೆ ಊಟ ಹಾಕೋತೀವಿ, ಯಾರು ಬೇಸರ ಮಾಡ್ಕೋಬಾರ್ದು. ಇವತ್ತು ಸೆಷನ್ ಅಲ್ಲಿ ಒಂದು ಚರ್ಚೆ ಆಯ್ತು. ಆವಾಗ ಒಬ್ಬ ಶಾಸಕರು ಒಟ್ಟು ನೋಡಿ ಒಂದು ದೃಷ್ಟಾಂತವನ್ನು ಹೇಳೋದಕ್ಕೆ ನಾನು ಇಷ್ಟವನ್ನು ಪಡ್ತೀನಿ. ಮಕ್ಕಳೇ, ಬೇಸರ ಆಯ್ತಾ ಇದೆಯಾ? ಕೃಷ್ಣದೇವರಾಯಂಗೆ ಕುದುರೆ ಕಂಡ್ರೆ ತುಂಬಾ ಇಷ್ಟ. ಅವರು ಪರ್ಷಿಯಾ ಅರೇಬಿಯಾದಿಂದ ಒಳ್ಳೊಳ್ಳೆ ಕುದುರೆಗಳನ್ನ ತರಿಸ್ತಾ ಇದ್ರಂತೆ. ಆವಾಗ ಒಂದು ಕುದುರೆಯನ್ನ ಅರೇಬಿಯಾದಿಂದ ಒಳ್ಳೆ ಕುದುರೆಯನ್ನ ತರಿಸ್ತಾರೆ. ಆವಾಗ ಅಲ್ಲಿ ಇವರು ಆಸ್ಥಾನಕ್ಕೆ ಬರೋ ಗಂಟೆ ಅದು ಚೆನ್ನಾಗೇ ಇತ್ತು. ಕತೆ ಹೇಳ್ತಾ ಇದ್ದೀನಿ. ಯಾರೋ ಕುದುರೆ ತರಿಸ್ತಾರೋ? ಎಸ್, ನೀವೆಲ್ಲ ಜಾಣ. ಕೃಷ್ಣದೇವರಾಯ ಒಂದು ಕುದುರೆಯನ್ನ ತರಿಸ್ತಾರೆ. ಎಲ್ಲಿಂದ? ಅರೇಬಿಯಾದಿಂದ. ಅದು ತುಂಬಾ ಚೆನ್ನಾಗಿತ್ತು, ತುಂಬಾ ಇಷ್ಟ ಆಯ್ತು. ಇವ್ರ ಆಸ್ಥಾನಕ್ಕೆ ಬಂದ ಮೇಲೆ ಆ ಕುದುರೆ ದಿನೇ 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 ಕುಂಟಕ್ಕೆ ಸ್ಟಾರ್ಟ್ ಆಗುತ್ತಂತೆ. ಅವ್ರಿಗೆ ಆಶ್ಚರ್ಯ ಆಯ್ತು, ಇಷ್ಟೊಂದು ಉತ್ತಮ ತಳಿಗೆ ಕುದುರೆಯನ್ನ ನಾನು ಅಲ್ಲಿಂದ ತರಿಸಿದ್ದೀನಿ, ಇದು ದಿನೇ ದಿನೇ ಕುಂಟ್ತಾ ಇದೆಯಲ್ಲ, ಏನ್ ಮಾಡೋದು ಅಂತ ಹೇಳ್ತಾರೆ, ನಾಗ್ತಾ ಇರ್ತಾರೆ. ಅಂದಾಗ ಏನಾಗುತ್ತೆ ನಿಮ್ಗೆ? ಆ ಟಿವಿ ಎಲ್ಲ, ಆಮೇಲೆ ಸ್ನೇಹಿತರೆಲ್ಲ ಬರ್ತಾರೆ ಅಂತ ಅಂದಾಗ ನಿಮ್ಗೆ ಏನ್ ಅನ್ಸುತ್ತೆ? ಖುಷಿ ಆಗಲ್ವಾ? ಫಸ್ಟ್ ನಿಮ್ಗೆ ಖುಷಿ ಕೊಡಬೇಕು. ಏನ್ ಮೊದಲು ಡಿ.ಎಡ್ ಕಾಲೇಜಲ್ಲಿ ಅಕ್ಷರ ಕೆಲಸ ಮಾಡ್ತಾ ಇದ್ದೆ. ಒಂದು ಸ್ಕೂಲ್ ಹೆಸರು ಹೇಳೋದು ಬೇಡ ನಮ್ಮ ಸ್ನೇಹಿತರೆ. ಆ ಸ್ಕೂಲ್ಗೆ ಹೋದಾಗ ಆ ಮಗು ಲೇಟಾಗಿ ಬಂದ್ಬಿಡ್ತು. ನಾನು ಹೋಗಿ ಕೂತಿದ್ದೆ.
ಆವಾಗ ಯಾಕೋ ಲೈಟು ಅಂದ್ಬಿಟ್ಟು ಸ್ಕೂಲ್ ಮಾಸ್ಟ್ರು ಒಂದು ದೊಣ್ಣೆ ತಗೊಂಡು ಓಡಿಸಿದ್ರು. ಓಡ್ಬಿಟ್ಟ. ಸೃಷ್ಟಿ ಮಾಡಬಾರದು. ಬಾರೋ ಇಲ್ಲಿ, ಏನೋ ಕರೆದಿ ಪ್ರೀತಿಯಿಂದ ಮಾತಾಡಿ, ನಾನೇನು ಮಾತಾಡ್ಬಾರ್ದು, ಕೂತ್ಕೊಂಡ್ರೆ ಕೂತ್ಕೊಂತೀನಿ.
Freedom is more important rather than ಯಾವುದು ಹೇಳ್ರೋ? ಏನ್ ಏನೇ ಕೊಟ್ಟವನೋ, ಎಲ್ಲಾನು ಕೊಟ್ಟವನು, ಸ್ವಾತಂತ್ರ್ಯ ಮಾತ್ರ ಕೊಡ್ಲಿಲ್ಲ ನಿಮ್ಗೆ. Freedom is more important rather than love and ನಿಜವಾದ ಯಾವ ಇಷ್ಟ ನೋಡ್ದೆ, ಈಗ ಆಟ ಬರ್ತಾ ಇದೆ, ಅರ್ಥ ಆಯ್ತಾ? ನಮ್ BO ಅವರು ಅದೊಂದು ಮಾತ ನಿಮ್ಮ ಹತ್ರ ನೋಡಿ, ಅವ್ರು ಎಷ್ಟು ಜನ ಪೀಠಿಕೆ ಹಾಕಿ ನಮ್ ಜನಕ್ಕೆ ಎಷ್ಟು ಜನ ಪಾಠ ಮಾಡಿದ್ರು ಅವರು ಟ್ರೈನಿಂಗ್ ಕಾಲೇಜ್.